ಕೊಗ್ನೋಳಿ ಟೋಲ್ ನಾಕೆಯಲ್ಲಿ ಸ್ಥಳೀಯ ವಾಹನ ಚಾಲಕರ ಎಚ್ಚರಿಕೆ. ಜೂನ್ 14 ರಂದು ನಿರ್ಧಾರವಾಗದಿದ್ದರೆ ಚಕ್ಕಜಾಮ್ ಚಳವಳಿ. ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಕೊಗ್ನೋಳಿ ಟೋಲ್ ನಾಕೆಯಲ್ಲಿ ಸ್ಥಳೀಯ ನಾಲ್ಕು ಚಕ್ರ ವಾಹನಗಳಿಗೆ ಉಚಿತ ಪ್ರವೇಶ ನೀಡಬೇಕು ಎಂಬ ಬೇಡಿಕೆಯನ್ನು ಮೆಟ್ಟಿ ಕೊಡುವಂತೆ ಕೊಗ್ನೋಳಿ ಮತ್ತು ಅದರ ಸುತ್ತಮುತ್ತಲಿನ 2 ಕಿಮೀ ವ್ಯಾಪ್ತಿಯಲ್ಲಿರುವ ವಾಹನ ಚಾಲಕರೊಬ್ಬರು ಶುಕ್ರವಾರ ಜೂನ್ 6 ರಂದು ಟೋಲ್ ನಿರ್ವಹಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಅದಿನ ತಮ್ಮ ವಿನಂತಿಗೆ ಸಂಬಂಧಿಸಿದಂತೆ ಕೆಲವು ಮಟ್ಟಿಗೆ ಪರಿಸ್ಥಿತಿ ಉದ್ವಿಗ್ನವಾಗಿತ್ತು. ನಂತರ ಟೋಲ್ ಅಧಿಕಾರಿಗಳು ಜೂನ್ 11 ರಂದು ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ನಿರ್ಧಾರ ನೀಡುವುದಾಗಿ ಆಶ್ವಾಸನೆ ನೀಡಿದ್ದರು. ಆ ಪ್ರಕಾರ, ಸ್ಥಳೀಯ ವಾಹನ ಚಾಲಕರು ಪುನಃ ಜೂನ್ 11 ರಂದು ಟೋಲ್ ನಾಕೆಗೆ ಹೋಗಿ ವಿಚಾರಣೆ ಮಾಡಿದಾಗ, ನಿರ್ಧಾರ ನೀಡಬೇಕಿದ್ದ ಅಧಿಕಾರಿಗಳು ಹಾಜರಿರಲಿಲ್ಲ. ಇದರಿಂದ ಚಾಲಕರಲ್ಲಿ ಆಕ್ರೋಶ ವ್ಯಕ್ತವಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವಾಹನ ಚಾಲಕರು ಹೇಳಿದರು. ಬರುವ ಶನಿವಾರ ಜೂನ್ 14 ರವರೆಗೆ ನಿರ್ಧಾರವಾಗದಿದ್ದರೆ, ಕೊಗ್ನೋಳಿ ಟೋಲ್ ನಾಕೆಯಲ್ಲಿ ಸ್ಥಳೀಯ ನಾಲ್ಕು ಚಕ್ರ ವಾಹನದ ಚಾಲಕರಿಂದ ಚಕ್ಕಜಾಮ್ ಚಳವಳಿ ಹಮ್ಮಿಕೊಳ್ಳಲಾಗುವುದು ಎಂದು ಅವರು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದರೆ, ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ಟೋಲ್ ಆಡಳಿತದ ಮೇಲೆ ಇರಲಿದೆ ಎಂದು ಕೂಡ ತಿಳಿಸಿದ್ದಾರೆ. ಈ ಸಂದರ್ಭ ಮಿಲಿಂದ ಭಾಕರೆ, ರಾಕೇಶ್ ಪರಿಟ್, ಅಭಿನಂದನ ಚೌಗುಲೆ, ಅನಿಲ್ ತೋಪಾಜಿ, ರಾಜು ಪಸಾರೆ, ಅತುಲ್ ಪಾಟೀಲ, ಸುಮಿತ್ ಮಧಾಳೆ, ಮಹೇಂದ್ರ ಪಾಟೀಲ, ದೀಪಕ್ ಖೋತಾ, ರಾಕೇಶ್ ಮಗದುಂ, ರೋಹಿತ್ ಮಾಣಕಾಪುರೆ, ಹರ್ಷದ್ ಢೋಬಳೆ, ಶೀತಲ್ ಢೋಬಳೆ, ರಾಹುಲ್ ಪಾಟೀಲ, ಸಾಗರ್ ನವಾಳೆ, ಸಚಿನ್ ಪರಿಟ್ ಸೇರಿದಂತೆ ಅನೇಕರು ಹಾಜರಿದ್ದರು.